ನಮಸ್ಕಾರ, republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಟಾಪ್ ತರ್ಟಿಯಲ್ಲಿ ಏನೆಲ್ಲ ಸುದ್ದಿಗಳಿದೆ ಗಮನಿಸೋಣ. ಅದಕ್ಕಿಂತ ಮುಂಚೆ ಈ ಕ್ಷಣದ ಒಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಮಾಜಿ ಸಂಸದ D K Suresh C T Ravi ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಕರ್ಣನ ರೀತಿ ct Ravi ಹುಟ್ಟಿ ಬಂದಿದ್ದಾರೋ, ಬೇರೆ ಹೇಗೋ ಹುಟ್ಟಿ ಬಂದಿದ್ದಾರೆ ಏನೋ? ct Ravi ವಿರುದ್ಧ ಮಾಜಿ ಸಂಸದ ಡಿಕೆ ಸುರೇಶ್ ಅವರ ವ್ಯಂಗ್ಯ ಮಾತುಗಳಿದು. ct Ravi ಏನೇನೋ ಹೇಳ್ತಾರೆ, ಅವರು ಕ್ಷಮೆ ಕೇಳಬೇಕಾಗಿತ್ತು. ಅವರ ಮನೆಯಲ್ಲೂ ತಾಯಿ ಇದ್ದಾರೆ, ಮಕ್ಕಳಿದ್ದಾರೆ, ಅವರು ಕೂಡ ತಾಯಿ ಗರ್ಭದಿಂದಲೇ ಬಂದಿದ್ದಾರೆ. ಈ ರೀತಿ ಮಾತಾಡೋದು ಉಚಿತವಲ್ಲ ಅಂತ ಹೇಳಿ ct Ravi ವಿರುದ್ಧ ಡಿಕೆ ಸುರೇಶ್ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಸೆಕ್ಯೂರಿಟಿ ಕೊಡಕ್ ಆಗದಲ್ಲ ರೀ. ನಾನ್ ಕೇಳ್ತಾ ಇರೋದು ಸ್ಟೇಟ್ಮೆಂಟು. ಹಾ, ಭಗವಂತನ ರೂಪಗಳಲ್ಲಿ ಏನು ಕೃಷ್ಣ ಹುಟ್ಟದ್ನಲ್ಲ, ಏನು ರಾ ಏನು ಯಾರು ಕರ್ಣ ಕರ್ಣ ಹುಟ್ಟದ ರೀತಿನಲ್ಲಿ ಜನ್ಮ ತಾಳಿರ್ಬೋದಾ? ಹಾ, ಅದನ್ನ ಸಮರ್ಥನೆ ಮಾಡ್ಕೊಂಡಿದಾರೆ, ಹೇಳಿದಾರಲ್ಲ ನಮ್ಮ ನಾಯಕರು, ಹೇಳಿಲ್ವಾ? ಮರ್ತೋಗಿದ್ದೀರಾ? ಯಾರು ಹೇಳಿದಾರೆ? ಯಾರು ಹೇಳಿದಾರ್ರೀ? ಮಾಧ್ಯಮ ಸ್ನೇಹಿತರು, ಪ್ರಧಾನಿ ಮಂತ್ರಿಗಳೇ ಒಂದು ಹೇಳಿಕೆನಲ್ಲಿ ಹೇಳಿದ್ದಾರೆ.
ನಮಸ್ಕಾರ, republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಟಾಪ್ ತರ್ಟಿಯಲ್ಲಿ ಏನೆಲ್ಲ ಸುದ್ದಿಗಳಿದೆ ಗಮನಿಸೋಣ. ಅದಕ್ಕಿಂತ ಮುಂಚೆ ಈ ಕ್ಷಣದ ಒಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಮಾಜಿ ಸಂಸದ D K Suresh C T Ravi ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಕರ್ಣನ ರೀತಿ ct Ravi ಹುಟ್ಟಿ ಬಂದಿದ್ದಾರೋ, ಬೇರೆ ಹೇಗೋ ಹುಟ್ಟಿ ಬಂದಿದ್ದಾರೆ ಏನೋ? ct Ravi ವಿರುದ್ಧ ಮಾಜಿ ಸಂಸದ ಡಿಕೆ ಸುರೇಶ್ ಅವರ ವ್ಯಂಗ್ಯ ಮಾತುಗಳಿದು. ct Ravi ಏನೇನೋ ಹೇಳ್ತಾರೆ, ಅವರು ಕ್ಷಮೆ ಕೇಳಬೇಕಾಗಿತ್ತು. ಅವರ ಮನೆಯಲ್ಲೂ ತಾಯಿ ಇದ್ದಾರೆ, ಮಕ್ಕಳಿದ್ದಾರೆ, ಅವರು ಕೂಡ ತಾಯಿ ಗರ್ಭದಿಂದಲೇ ಬಂದಿದ್ದಾರೆ. ಈ ರೀತಿ ಮಾತಾಡೋದು ಉಚಿತವಲ್ಲ ಅಂತ ಹೇಳಿ ct Ravi ವಿರುದ್ಧ ಡಿಕೆ ಸುರೇಶ್ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಸೆಕ್ಯೂರಿಟಿ ಕೊಡಕ್ ಆಗದಲ್ಲ ರೀ. ನಾನ್ ಕೇಳ್ತಾ ಇರೋದು ಸ್ಟೇಟ್ಮೆಂಟು. ಹಾ, ಭಗವಂತನ ರೂಪಗಳಲ್ಲಿ ಏನು ಕೃಷ್ಣ ಹುಟ್ಟದ್ನಲ್ಲ, ಏನು ರಾ ಏನು ಯಾರು ಕರ್ಣ ಕರ್ಣ ಹುಟ್ಟದ ರೀತಿನಲ್ಲಿ ಜನ್ಮ ತಾಳಿರ್ಬೋದಾ? ಹಾ, ಅದನ್ನ ಸಮರ್ಥನೆ ಮಾಡ್ಕೊಂಡಿದಾರೆ, ಹೇಳಿದಾರಲ್ಲ ನಮ್ಮ ನಾಯಕರು, ಹೇಳಿಲ್ವಾ? ಮರ್ತೋಗಿದ್ದೀರಾ? ಯಾರು ಹೇಳಿದಾರೆ? ಯಾರು ಹೇಳಿದಾರ್ರೀ? ಮಾಧ್ಯಮ ಸ್ನೇಹಿತರು, ಪ್ರಧಾನಿ ಮಂತ್ರಿಗಳೇ ಒಂದು ಹೇಳಿಕೆನಲ್ಲಿ ಹೇಳಿದ್ದಾರೆ.
ನಮಸ್ಕಾರ, republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಟಾಪ್ ತರ್ಟಿಯಲ್ಲಿ ಏನೆಲ್ಲ ಸುದ್ದಿಗಳಿದೆ ಗಮನಿಸೋಣ. ಅದಕ್ಕಿಂತ ಮುಂಚೆ ಈ ಕ್ಷಣದ ಒಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಮಾಜಿ ಸಂಸದ D K Suresh C T Ravi ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಕರ್ಣನ ರೀತಿ ct Ravi ಹುಟ್ಟಿ ಬಂದಿದ್ದಾರೋ, ಬೇರೆ ಹೇಗೋ ಹುಟ್ಟಿ ಬಂದಿದ್ದಾರೆ ಏನೋ? ct Ravi ವಿರುದ್ಧ ಮಾಜಿ ಸಂಸದ ಡಿಕೆ ಸುರೇಶ್ ಅವರ ವ್ಯಂಗ್ಯ ಮಾತುಗಳಿದು. ct Ravi ಏನೇನೋ ಹೇಳ್ತಾರೆ, ಅವರು ಕ್ಷಮೆ ಕೇಳಬೇಕಾಗಿತ್ತು. ಅವರ ಮನೆಯಲ್ಲೂ ತಾಯಿ ಇದ್ದಾರೆ, ಮಕ್ಕಳಿದ್ದಾರೆ, ಅವರು ಕೂಡ ತಾಯಿ ಗರ್ಭದಿಂದಲೇ ಬಂದಿದ್ದಾರೆ. ಈ ರೀತಿ ಮಾತಾಡೋದು ಉಚಿತವಲ್ಲ ಅಂತ ಹೇಳಿ ct Ravi ವಿರುದ್ಧ ಡಿಕೆ ಸುರೇಶ್ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಸೆಕ್ಯೂರಿಟಿ ಕೊಡಕ್ ಆಗೋದಲ್ಲ ರೀ. ನಾನ್ ಕೇಳ್ತಾ ಇರೋದು ಸ್ಟೇಟ್ಮೆಂಟು ಹಾ ಭಗವಂತನ ರೂಪಗಳಲ್ಲಿ ಏನು ಕೃಷ್ಣ ಹುಟ್ಟದ್ನಲ್ಲ, ಏನು ರಾ ಏನು ಯಾರು ಕರ್ಣ ಕರ್ಣ ಹುಟ್ಟದ ರೀತಿನಲ್ಲಿ ಜನ್ಮ ತಾಳಿರ್ಬೋದಾ? ಹಾ ಅದನ್ನ ಸಮರ್ಥನೆ ಮಾಡ್ಕೊಂಡಿದಾರೆ, ಹೇಳಿದಾರಲ್ಲ ನಮ್ಮ ನಾಯಕರು, ಹೇಳಿಲ್ವಾ? ಮರ್ತೋಗಿದ್ದೀರಾ? ಯಾರು ಹೇಳಿದಾರೆ? ಯಾರು ಹೇಳಿದಾರ್ರೀ? ಮಾಧ್ಯಮ ಸ್ನೇಹಿತರು, ಪ್ರಧಾನಿ ಮಂತ್ರಿಗಳೇ ಒಂದು ಹೇಳಿಕೆನಲ್ಲಿ ಹೇಳಿದ್ದಾರೆ.
ನಮಸ್ಕಾರ, republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಟಾಪ್ ತರ್ಟಿಯಲ್ಲಿ ಏನೆಲ್ಲ ಸುದ್ದಿಗಳಿದೆ ಗಮನಿಸೋಣ. ಅದಕ್ಕಿಂತ ಮುಂಚೆ ಈ ಕ್ಷಣದ ಒಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಮಾಜಿ ಸಂಸದ D K Suresh C T Ravi ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಕರ್ಣನ ರೀತಿ ct Ravi ಹುಟ್ಟಿ ಬಂದಿದ್ದಾರೋ, ಬೇರೆ ಹೇಗೋ ಹುಟ್ಟಿ ಬಂದಿದ್ದಾರೆ ಏನೋ? ct Ravi ವಿರುದ್ಧ ಮಾಜಿ ಸಂಸದ ಡಿಕೆ ಸುರೇಶ್ ಅವರ ವ್ಯಂಗ್ಯ ಮಾತುಗಳಿದು. ct Ravi ಏನೇನೋ ಹೇಳ್ತಾರೆ, ಅವರು ಕ್ಷಮೆ ಕೇಳಬೇಕಾಗಿತ್ತು. ಅವರ ಮನೆಯಲ್ಲೂ ತಾಯಿ ಇದ್ದಾರೆ, ಮಕ್ಕಳಿದ್ದಾರೆ, ಅವರು ಕೂಡ ತಾಯಿ ಗರ್ಭದಿಂದಲೇ ಬಂದಿದ್ದಾರೆ. ಈ ರೀತಿ ಮಾತಾಡೋದು ಉಚಿತವಲ್ಲ ಅಂತ ಹೇಳಿ ct Ravi ವಿರುದ್ಧ ಡಿಕೆ ಸುರೇಶ್ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಸೆಕ್ಯೂರಿಟಿ ಕೊಡಕ್ ಆಗೋದಲ್ಲ ರೀ. ನಾನ್ ಕೇಳ್ತಾ ಇರೋದು ಸ್ಟೇಟ್ಮೆಂಟು ಹಾ ಭಗವಂತನ ರೂಪಗಳಲ್ಲಿ ಏನು ಕೃಷ್ಣ ಹುಟ್ಟದ್ನಲ್ಲ, ಏನು ರಾ ಏನು ಯಾರು ಕರ್ಣ ಕರ್ಣ ಹುಟ್ಟದ ರೀತಿನಲ್ಲಿ ಜನ್ಮ ತಾಳಿರ್ಬೋದಾ? ಹಾ ಅದನ್ನ ಸಮರ್ಥನೆ ಮಾಡ್ಕೊಂಡಿದಾರೆ, ಹೇಳಿದಾರಲ್ಲ ನಮ್ಮ ನಾಯಕರು, ಹೇಳಿಲ್ವಾ? ಮರ್ತೋಗಿದ್ದೀರಾ? ಯಾರು ಹೇಳಿದಾರೆ? ಯಾರು ಹೇಳಿದಾರ್ರೀ? ಮಾಧ್ಯಮ ಸ್ನೇಹಿತರು, ಪ್ರಧಾನಿ ಮಂತ್ರಿಗಳೇ ಒಂದು ಹೇಳಿಕೆನಲ್ಲಿ ಹೇಳಿದ್ದಾರೆ.
ನಮಸ್ಕಾರ, republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಟಾಪ್ ತರ್ಟಿಯಲ್ಲಿ ಏನೆಲ್ಲ ಸುದ್ದಿಗಳಿದೆ ಗಮನಿಸೋಣ. ಅದಕ್ಕಿಂತ ಮುಂಚೆ ಈ ಕ್ಷಣದ ಒಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಮಾಜಿ ಸಂಸದ dk suresh ct Ravi ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಕರ್ಣನ ರೀತಿ ct Ravi ಹುಟ್ಟಿ ಬಂದಿದ್ದಾರೋ, ಬೇರೆ ಹೇಗೋ ಹುಟ್ಟಿ ಬಂದಿದ್ದಾರೆ ಏನೋ? ct Ravi ವಿರುದ್ಧ ಮಾಜಿ ಸಂಸದ ಡಿಕೆ ಸುರೇಶ್ ಅವರ ವ್ಯಂಗ್ಯ ಮಾತುಗಳಿದು. ct Ravi ಏನೇನೋ ಹೇಳ್ತಾರೆ, ಅವರು ಕ್ಷಮೆ ಕೇಳಬೇಕಾಗಿತ್ತು. ಅವರ ಮನೆಯಲ್ಲೂ ತಾಯಿ ಇದ್ದಾರೆ, ಮಕ್ಕಳಿದ್ದಾರೆ, ಅವರು ಕೂಡ ತಾಯಿ ಗರ್ಭದಿಂದಲೇ ಬಂದಿದ್ದಾರೆ. ಈ ರೀತಿ ಮಾತಾಡೋದು ಉಚಿತವಲ್ಲ ಅಂತ ಹೇಳಿ ct Ravi ವಿರುದ್ಧ ಡಿಕೆ ಸುರೇಶ್ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಸೆಕ್ಯೂರಿಟಿ ಕೊಡಕ್ ಆಗೋದಲ್ಲ ರೀ. ನಾನ್ ಕೇಳ್ತಾ ಇರೋದು ಸ್ಟೇಟ್ಮೆಂಟು ಹಾ ಭಗವಂತನ ರೂಪಗಳಲ್ಲಿ ಏನು ಕೃಷ್ಣ ಹುಟ್ಟದ್ನಲ್ಲ, ಏನು ರಾ ಏನು ಯಾರು ಕರ್ಣ ಕರ್ಣ ಹುಟ್ಟದ ರೀತಿನಲ್ಲಿ ಜನ್ಮ ತಾಳಿರ್ಬೋದಾ? ಆ ಅದನ್ನ ಸಮರ್ಥನೆ ಮಾಡ್ಕೊಂಡಿದಾರೆ, ಹೇಳಿದಾರಲ್ಲ ನಮ್ಮ ನಾಯಕರು, ಹೇಳಿಲ್ವಾ? ಮರ್ತೋಗಿದ್ದೀರಾ? ಯಾರು ಹೇಳಿದಾರೆ? ಯಾರು ಹೇಳಿದಾರ್ರೀ? ಮಾಧ್ಯಮ ಸ್ನೇಹಿತರು, ಪ್ರಧಾನಿ ಮಂತ್ರಿಗಳೇ ಒಂದು ಹೇಳಿಕೆನಲ್ಲಿ ಹೇಳಿದ್ದಾರೆ.
ನಮಸ್ಕಾರ, republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಟಾಪ್ ತರ್ಟಿಯಲ್ಲಿ ಏನೆಲ್ಲ ಸುದ್ದಿಗಳಿದೆ ಗಮನಿಸೋಣ. ಅದಕ್ಕಿಂತ ಮುಂಚೆ ಈ ಕ್ಷಣದ ಒಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಮಾಜಿ ಸಂಸದ dk suresh ct Ravi ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಕರ್ಣನ ರೀತಿ ct Ravi ಹುಟ್ಟಿ ಬಂದಿದ್ದಾರೋ, ಬೇರೆ ಹೇಗೋ ಹುಟ್ಟಿ ಬಂದಿದ್ದಾರೆ ಏನೋ? ct Ravi ವಿರುದ್ಧ ಮಾಜಿ ಸಂಸದ ಡಿಕೆ ಸುರೇಶ್ ಅವರ ವ್ಯಂಗ್ಯ ಮಾತುಗಳಿದು. ct Ravi ಏನೇನೋ ಹೇಳ್ತಾರೆ, ಅವರು ಕ್ಷಮೆ ಕೇಳಬೇಕಾಗಿತ್ತು. ಅವರ ಮನೆಯಲ್ಲೂ ತಾಯಿ ಇದ್ದಾರೆ, ಮಕ್ಕಳಿದ್ದಾರೆ, ಅವರು ಕೂಡ ತಾಯಿ ಗರ್ಭದಿಂದಲೇ ಬಂದಿದ್ದಾರೆ. ಈ ರೀತಿ ಮಾತಾಡೋದು ಉಚಿತವಲ್ಲ ಅಂತ ಹೇಳಿ ct Ravi ವಿರುದ್ಧ ಡಿಕೆ ಸುರೇಶ್ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಸೆಕ್ಯೂರಿಟಿ ಕೊಡಕ್ ಆಗೋದಲ್ಲ ರೀ. ನಾನ್ ಕೇಳ್ತಾ ಇರೋದು ಸ್ಟೇಟ್ಮೆಂಟು ಹಾ ಭಗವಂತನ ರೂಪಗಳಲ್ಲಿ ಏನು ಕೃಷ್ಣ ಹುಟ್ಟದ್ನಲ್ಲ, ಏನು ರಾ ಏನು ಯಾರು ಕರ್ಣ ಕರ್ಣ ಹುಟ್ಟದ ರೀತಿನಲ್ಲಿ ಜನ್ಮ ತಾಳಿರ್ಬೋದಾ? ಆ ಅದನ್ನ ಸಮರ್ಥನೆ ಮಾಡ್ಕೊಂಡಿದಾರೆ, ಹೇಳಿದಾರಲ್ಲ ನಮ್ಮ ನಾಯಕರು, ಹೇಳಿಲ್ವಾ? ಮರ್ತೋಗಿದ್ದೀರಾ? ಯಾರು ಹೇಳಿದಾರೆ? ಯಾರು ಹೇಳಿದಾರ್ರೀ? ಮಾಧ್ಯಮ ಸ್ನೇಹಿತರು, ಪ್ರಧಾನಿ ಮಂತ್ರಿಗಳೇ ಒಂದು ಹೇಳಿಕೆನಲ್ಲಿ ಹೇಳಿದ್ದಾರೆ.